ಈ ಬಾರಿಗೆಲ್ಲೋದು ಮಾತ್ರ ಈ ಸ್ಪರ್ಧಿಯಂತೆ. ಯಾರು ಊಹಿಸದ ವ್ಯಕ್ತಿ ಕೈ ಸೇರುತ್ತೆ ಬಿಗ್ ಬಾಸ್ ಹನ್ನೆರಡರ ಕಪ್. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಫಿನಾಲೆ ದಿನಗಳು ಹತ್ತಿರವಾಗ್ತಿದ್ದಂತೆ ಸ್ಪರ್ಧಿಗಳ ಮಧ್ಯೆ ಪೈಪೋಟಿ ಹೆಚ್ಚುತ್ತಿದೆ. ಪ್ರೇಕ್ಷಕರು ಸಹ ಟಿವಿ ಮುಂದೆ ಕುಳಿತು ತಮ್ಮ ತಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಬೆಂಬಲವನ್ನ ನೀಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿರೋ ವಿನ್ನರ್ ಕುರಿತು ಚರ್ಚೆ ಜೋರಾಗಿಯೇ ನಡೆಯುತ್ತಿದೆ. ಹೌದು, ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋ. ಹಿಂದಿಯಲ್ಲಿ ಸಲ್ಮಾನ್ ಖಾನ್, ತೆಲುಗು ನಾಗಾರ್ಜುನ್, ತಮಿಳು ವಿಜಯ್ ಸೇತುಪತಿ ಹಾಗೂ ಕನ್ನಡದಲ್ಲಿ ಕಿಚ್ಚ ಸುದೀಪ್ ನಿರೂಪಣೆ ಮಾಡ್ತಿದ್ದಾರೆ. ಅಭಿಮಾನಿಗಳು ಸಹ ವೀಕೆಂಡ್ ನಲ್ಲಿ ಟಿವಿ ಮುಂದೆ ಕುಳಿತು ನಿರೂಪಕರು ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಳ್ಳೋದನ್ನ ನೋಡೋದಿಕ್ಕೆ ಕಾಯ್ತಿರ್ತಾರೆ. ಕನ್ನಡ ಬಿಗ್ ಬಾಸ್ ವಿಚಾರಕ್ಕೆ ಬಂದ್ರೆ ಈಗಾಗಲೇ ಡಾಗ್ ಸತೀಶ್, ಮಂಜು ಭಾಷಿಣಿ, ಅಶ್ವಿನಿ, ಕರಿಬಸಪ್ಪ, ಅಮಿತ್ ಪವಾರ್ ಮನೆಯಿಂದ ಹೊರಬಂದಿದ್ದಾರೆ. ಅಲ್ಲದೆ ಕಾಕ್ರೋಚ್ ಸುದೀಪ್ ಬಿಗ್ ಬಾಸ್ ಕನ್ನಡ ಹನ್ನೆರಡರ ಮೊದಲ ಗ್ರ್ಯಾಂಡ್ ಫಿನಾಲೆಯ ವಿಜೇತರಾಗಿದ್ದಾರೆ. ಸುದೀಪ್ ಮಿನಿ ಫಿನಾಲೆಯನ್ನ ಗೆದ್ದಿದ್ದಾರೆ. ಆದರೆ ಸೀಸನ್ನ ಅಂತಿಮ ವಿಜೇತರನ್ನ ಫೈನಲ್ನಲ್ಲಿ ನಿರ್ಧರಿಸಲಾಗುತ್ತಂತೆ. ಕಾಕ್ರೋಚ್ ಸುಧಿ, ಕಾವ್ಯ ಶೈವ, ಗಿಲ್ಲಿ ನಟ, ಜಾಹ್ನವಿ, ಧನುಷ್ ಗೌಡ, ಚಂದ್ರಪ್ರಭಾ, ರಾಶಿಕಾ ಶೆಟ್ಟಿ, ಅಭಿಷೇಕ್ ಶ್ರೀಕಾಂತ್, ಮಲ್ಲಮ್ಮ, ಧ್ರುವಂತ್, ರಕ್ಷಿತಾ ಶೆಟ್ಟಿ, ಮಾಳು ನಿಪನಾಳ, ಸ್ಪಂದನಾ ಸೋಮಣ್ಣ, ಅಶ್ವಿನಿ ಗೌಡ ದೊಡ್ಡಮನೆಯಲ್ಲಿದ್ದಾರೆ. ಇನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವಿನ್ನರ್ ಯಾರು ಅನ್ನುವ ಕುರಿತ ಚರ್ಚೆ ಜೋರಾಗಿ ನಡೀತಿದೆ. ಈ ಪೈಕಿ ಹೆಚ್ಚಿನ ಜನರ ಬಾಯಲ್ಲಿ ಬರುತ್ತಿರುವ ಒಂದೇ ಒಂದು ಹೆಸರು, ಅದು ಗಿಲ್ಲಿ ನಟ. ಹೌದು, ಹಾಸ್ಯ ಭರಿತ ಮಾತುಗಳು, ಯಾರಿಗೂ ಹೆದರದ ನಡೆ, ಸ್ಪಷ್ಟತೆ ಮತ್ತು ನಿಷ್ಪಕ್ಷಪಾತ ವಿಚಾರದಿಂದ ಗಿಲ್ಲಿ ಜನರ ಮನ ಗೆಲ್ಲುತ್ತಿದ್ದಾನೆ ಅಂದ್ರೆ ತಪ್ಪಾಗೋದಿಲ್ಲ. ಸ್ಪರ್ಧಿಗಳ ಪೈಕಿ ಕೆಲವರು ಸಹ ಗಿಲ್ಲಿಗೆ ಬೆಂಬಲವಾಗಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವ ವಿಡಿಯೋಗಳನ್ನ ನೋಡಿದಾಗ ಹೆಚ್ಚಿನ ಜನರು ಗೆಲುವು ಗಿಲ್ಲಿಯದ್ದೇ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಗಿಲ್ಲಿ ನೀಡುವ ಟಾಂಗ್ ಮತ್ತು ಆಟದ ವೈಖರಿಗೆ ಪ್ರೇಕ್ಷಕರು ಸಹ ಫಿದಾ ಆಗಿದ್ದಾರೆ. ಒಟ್ನಲ್ಲಿ ನಾವು ನೀವು ಏನೇ ಹೇಳಿದ್ರು ಸಹ ಸೋಲು ಗೆಲುವಿನ ನಿರ್ಧಾರ ಮಾತ್ರ ಬಿಗ್ ಬಾಸ್ಗೆ ಬಿಟ್ಟಿದ್ದು. ಅಂತಿಮವಾಗಿ ಕಿಚ್ಚ ಸುದೀಪ್ ಫಿನಾಲೆ ದಿನ ಯಾರ ಕೈ ಹಿಡಿದು ಮೇಲೆತ್ತುತ್ತಾರೆ ಅನ್ನೋದು ಇನ್ನೂ ನಿಗೂಢವಾದ ವಿಚಾರ.